ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ನೋಟಿಫಿಕೇಶನ್ ಆನ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಕ್ವಿಕ್ಕಾಗಿ ಶುರು ಮಾಡೋಣ. ನೀವು ಮೂರ್ನಾಲ್ಕು ದಿವಸದಿಂದ ನೀವು ಕೂಡ ನೋಡ್ತಾ ಇದ್ದೀರಾ, ಇವಾಗ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ನೀವು ಕೂಡ ನೋಡಿರ್ತೀರಾ, ಸಣ್ಣ ಸಣ್ಣ ಅಂಗಡಿಗಳಾಗಿರ್ಬೋದು, ಬೇಕ್ರಿಗಳಾಗಿರ್ಬೋದು, ಬೀದಿ ಬದಿ ವ್ಯಾಪಾರದವರಾಗಿರ್ಬೋದು, ತುಂಬ ಜನಕ್ಕೆ ನೋಟಿಸ್ ಕಳಿಸಿದ್ದಾರೆ. ಅದು ಕೂಡ ಕಡಿಮೆ ಅಲ್ಲ, 40 ಲಕ್ಷ, 50 ಲಕ್ಷ, 60 ಲಕ್ಷ ಈ ಥರ ಟ್ಯಾಕ್ಸ್ ಕಟ್ಟಿ ಅಂತ ಕಳಿಸಿದ್ದಾರೆ. ಬಟ್ ನಿಜವಾಗ್ಲೂ ಇವರೆಲ್ಲ ಕಟ್ತಾರಾ ಅಥವಾ ಏನಕ್ಕೆ ಈ ಥರ ಒಂದೇ ಸತಿ ಇಷ್ಟೊಂದು ಕಟ್ಟಬೇಕು ಅಂತ ಹೇಳ್ತಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಈ ವರ್ಷ ನಿರ್ಮಲಾ ಸೀತಾರಾಮನ್ ಅವ್ರು ಏನು ಅನೌನ್ಸ್ ಮಾಡಿದ್ರು, ಯಾರೆಲ್ಲ 12 ಲಕ್ಷಕ್ಕಿಂತ ಹೆಚ್ಚಿನ ಇನ್ಕಮ್ ಸ್ಯಾಲ್ರಿ ಪೀಪಲ್ ಇದ್ದೀರಾ ಅವರೆಲ್ಲವೂ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ಎಲ್ಲರೂ 12 ಲಕ್ಷಕ್ಕಿಂತ ಜಾಸ್ತಿ ನೀವು 1 ರೂಪಾಯಿ ದುಡ್ದಿದ್ದೀರಾ ಅಂದ್ರೂ ಕೂಡ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿದ್ರಲ್ವ. ಸೊ ಇವಾಗ ಏನಾಗಿದೆ ಅಂತಂದರೆ, ಈಗ ಸಣ್ಣ ಪುಟ್ಟ ಬಿಸ್ನೆಸ್ ಮ್ಯಾನ್ಗಳಿರ್ತಾರಲ್ಲ, ಆಗಲೇ ಹೇಳ್ದಂಗೆ ಬೇಕ್ರಿ ಆಗಿರ್ಬೋದು, ಸಣ್ಣ ಪುಟ್ಟ ಬೀದಿ ಬದಿ ವ್ಯಾಪಾರಿಗಳು, ಫ್ರೂಟ್ಸ್ ಅಂಗಡಿ ಆಗಿರ್ಬೋದು, ವೆಜಿಟೇಬಲ್ಸ್ ಅಂಗಡಿ, ಅಥವಾ ಏನಾರ ಈಗ ಪಾನಿಪುರಿ ಶಾಪ್ ಆಗಿರ್ಬೋದು, ಗೋಬಿ ಮಂಚೂರಿ, ಈ ಥರ ಎಲ್ಲ ಏನು ಸಣ್ಣ ಪುಟ್ಟ ವ್ಯಾಪಾರಿಗಳು ಏನಾಗಿದೆ ಇವರೆಲ್ಲ ಕಡಿಮೆ ಕಡಿಮೆ ದುಡಿಯೋದಲ್ವ. ಸೊ ಹಾಗಾಗಿ ಸ್ಯಾಲ್ರಿಡ್ ಪರ್ಸನ್ ಮಾತ್ರ ಅದು ಕಟ್ಟಬೇಕು. ನಮ್ಮದೆಲ್ಲ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿರ್ತೀವಿ, ನಮ್ಮದೇನು ಕಟ್ಟ ನೆಸಿಟಿ ಇಲ್ಲ ಅಂದ್ಬಿಟ್ಟು ಆ ಥರದವ್ರು ಯಾರೂ ಕಟ್ಟೇ ಇಲ್ಲ. ಸೊ ಹಾಗಾಗಿ ಇವಾಗ ಸಡನ್ನಾಗಿ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಇವ್ರಿಗೆಲ್ಲ ನೋಟಿಸ್ ಬಂದಿರೋವಂಥದ್ದು. ಸೊ ನೀವು ಇಷ್ಟು ವರ್ಷ ಕಟ್ಟಿಲ್ಲ, ಹಾಗಾಗಿ ಇಷ್ಟು 30 ಲಕ್ಷ ಕಟ್ಟಿ, 40 ಲಕ್ಷ ಕಟ್ಟಿ, 60 ಲಕ್ಷ ಕಟ್ಟಿ ಅಂತ ಬಂದಿರೋದು. ನಿಜ ಹೇಳ್ಬೇಕಂದ್ರೆ ಇವರು ಕೂಡ GST file ಮಾಡಬೇಕು. ಯಾಕಂದರೆ 12 ಲಕ್ಷಕ್ಕಿಂತ ಯಾರು ಹೆಚ್ಚಿನ ಇನ್ಕಮ್ ಬರುತ್ತೆ, ಅದು ಸ್ಯಾಲ್ರಿ ಪರ್ಸನ್ನೇ ಆಗಿರಲಿ, ಬಿಸ್ನೆಸ್ ಮ್ಯಾನ್ ಆಗಿರಲಿ, ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಾರ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಕಟ್ಟಲೇಬೇಕು. ಸೊ ಇವ್ರು ಯಾರು ಕಟ್ಟದಲ್ಲೇ ಇರೋದ್ರಿಂದ ಇವಾಗ ಸರ್ಕಾರದ ಕಡೆಯಿಂದ ನೋಟಿಸ್ ಬಂದಿರೋವಂಥದ್ದು. ಬಟ್ ಇವಾಗ ಜನಗಳು ಏನು ಹೇಳ್ತಿರೋದು ಅಂತಂದರೆ, ಇವಾಗ ನಾವು ಕಟ್ಟಬೇಕು ಅಂದಿದ್ರು ಕೂಡ ಈಗ 3-4 ವರ್ಷದ ಸೇರಿ ಒಟ್ಟಿಗೆ ನಮಗೆ ನೋಟಿಸ್ ಕಳಿಸಿದ್ದೀರಾ, ಇದ್ರ ಬದಲು ಕೂಡ ಒಂದು ವರ್ಷ ಕಟ್ಟಿಲ್ಲ ಅಂದ್ಕೂಡಲೇ ಅವಾಗೇ ನೋಟಿಸ್ ಕಳಿಸ್ಬೋದಿತ್ತಲ್ಲ. ನೀವು 3-4 ವರ್ಷ ಬಿಟ್ಬಿಟ್ಟು ಇವಾಗ ಒಟ್ಟಿಗೆ ಇಷ್ಟು ಲಕ್ಷ ಕಟ್ಟಿ ಅಂತಂದರೆ ನಾವೆಲ್ಲಿಂದ ಕಟ್ಟೋಕ್ಕಾಗತ್ತೆ? ಸೊ ಹಾಗಾಗಿ ಅವ್ರು ರಿಕ್ವೆಸ್ಟ್ ಮಾಡ್ಕೊತಿರೋದು ಏನಂತಂದರೆ, ನಮ್ಗೆ ಇಷ್ಟೊಂದೆಲ್ಲ ಒಟ್ಟಿಗೆ ಕಟ್ಟೋಕ್ಕಾಗೋದಿಲ್ಲ. ಸೊ ಈ ಸತಿ ಇದನ್ನು ಹೆಂಗೆ ಕ್ಯಾನ್ಸಲ್ ಮಾಡಿ, ಇವಾಗ ನಮಗೆ ಇಷ್ಟು ದಿನ ಗೊತ್ತಿರಲಿಲ್ಲ ಕಟ್ಟಬೇಕು ಅಂತ, ಸೊ ಈ ವರ್ಷದವರೆಗೂ ಬಿಟ್ಬಿಡಿ, ನೆಕ್ಸ್ಟ್ ಇಯರಿಂದ ನಾವು ಏನು GST file ಮಾಡಬೇಕು ನಾವು ಅದನ್ನೆಲ್ಲ ಮಾಡ್ತೀವಿ. ಈ ಸತಿ ನಾವು ಕಟ್ಟೋದಿಲ್ಲ, ನೀವು ಈ ನೋಟಿಸ್ನ ವಾಪಸ್ ತೊಗೊಂಡಿಲ್ಲ ಅಂತಂದರೆ ನಾವು ಸ್ಟ್ರೈಕ್ ಮಾಡ್ತೀವಿ, ನಾವು ಯಾವುದೇ ರೀತಿ ಹಣ ಕಟ್ಟೋದಿಲ್ಲ ಅಂದ್ಬಿಟ್ಟು ಈಗ ಜನಗಳು ಕೂಡ ಹೇಳ್ತಿದ್ದಾರೆ. ಆಲ್ಮೋಸ್ಟ್ 1 ಲಕ್ಷ ಜನಕ್ಕೆ ಆಲ್ರೆಡಿ ನೋಟಿಸ್ ಹೋಗ್ಬಿಟ್ಟಿದೆ ಬೆಂಗಳೂರಲ್ಲೆಲ್ಲ. ಸೊ ಇವಾಗ ಜನಗಳು ಈ ಥರ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಸೊ ನೀವುಗಳು ಕೂಡ ಅಷ್ಟೇ, ನೀವು ಬಿಸ್ನೆಸ್ ಥರ ಮಾಡ್ತೀರಿ, ಕೆಲ್ಸಕ್ಕಾರ ಹೋಗ್ತಾ ಇರಲಿ, ಏನೇ ನೀವು ಒಂದು ಇನ್ಕಮ್ ತಗೋತಿದ್ದೀರಾ, 12 ಲ್ಯಾಕ್ಸ್ಗಿಂತ ಹೆಚ್ಚಿನ ಇನ್ಕಮ್ ಬರ್ತಿದೆ ಅಂತಂದರೆ ಪ್ರತಿಯೊಬ್ಬರು ಕೂಡ ಟ್ಯಾಕ್ಸ್ ಕಟ್ಟಲೇಬೇಕು. ಇಲ್ಲಾಂದರೆ ಒಂದಲ್ಲ ಒಂದಿನ ಸಿಕ್ಕಾಕೊಳ್ತೀರಾ, ಆವಾಗ ಡಬಲ್ ನೀವು ಟ್ಯಾಕ್ಸ್ ಪೇ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ಕಟ್ಟದಲ್ಲೇ ನೆಗ್ಲಿಜೆನ್ಸ್ ಮಾಡ್ತಾಯಿದ್ರಿ, ಆದಷ್ಟು ಬೇಗ ಹೋಗಿ ನೀವು ಕೂಡ ಟ್ಯಾಕ್ಸ್ ಫೈಲ್ ಮಾಡಿ. I hope ಈ ವಿಡಿಯೋದಿಂದ ಮಾಹಿತಿ ಸಿಕ್ತು, ಇನ್ಫಾರ್ಮೇಟಿವ್ ಇತ್ತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ನಿಮ್ಮ ಸಪೋರ್ಟಿಂದಲೇ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಆಗಿರ್ಬೋದು, ಹೊಸ ಯೋಜನೆಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.